ವೇದಿಕೆ ಮೇಲೆ ಬಿಸಿ ಮುಟ್ಟಿಸಿದ ಕಾಂಗ್ರೆಸ್ ನಾಯಕರು ಪಕ್ಷ ಬಿಟ್ಟು ಹೋಗೋದಿದ್ರೆ ಹೋಗಿ ಬಿಡಿ ಎಂದಿದ್ಯಾರಿಗೆ? ಪ್ರಿಯ ವೀಕ್ಷಕರ ನಮಸ್ಕಾರ. ಕಳೆದ 2-3 ದಿನದ ಹಿಂದೆ ಶಿಗ್ಗಾಂವ್ನಲ್ಲಿ ಉಪಚುನಾವಣೆಯ ಕುರಿತು ಬೂತ್ ಸಮಿತಿ ಸದಸ್ಯರುಗಳ ಸಮಾವೇಶದ ಅದ್ದೂರಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಈಶ್ವರ್ ಖಂಡ್ರೆ, ಶಿವಾನಂದ್ ಪಾಟೀಲ್, ಸತೀಶ್ ಜಾರಕಿಹೊಳಿ, ವಿನಯ್ ಕುಲಕರ್ಣಿ ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರುಗಳು ಭಾಗವಹಿಸಿದ್ರು. ಜೊತೆಗೆ ಹಿಂದಿನ ಸರದಿಯಲ್ಲಿ ಈಗಿನ ಆಕಾಂಕ್ಷಿಗಳೆಲ್ಲರೂ ಕುಳಿತುಕೊಂಡಿದ್ರು. ವೀಕ್ಷಕರೇ, ಈ ಸಭೆ ಎಷ್ಟೊಂದು ಅಚ್ಚುಕಟ್ಟಾಗಿ ನಡೆಯಿತು ಅಂದ್ರೆ ಎಲ್ಲೂ ಗೊಂದಲಗಳಿಲ್ಲದೆ, ಯಾರ ಕೂಗಾಟ ಚೀರಾಟಗಳಿಲ್ಲದೆ ಗಂಟೆಗಟ್ಟಲೆ ಕುಳಿತುಕೊಂಡು ಸಾವಿರಾರು ಜನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಭೆ ಯಶಸ್ವಿಯಾಗುವುದಕ್ಕೆ ಕಾರಣೀಕರ್ತೆಯರಾಗಿದ್ದಂತೂ ಅಕ್ಷರಶಃ ಸತ್ಯ. ಕಾರ್ಯಕ್ರಮದಲ್ಲಿ ತಮ್ಮ ತಮ್ಮ ಸರದಿ ಬಂದಾಗ ಮಾತನಾಡಿದ ಸಚಿವರುಗಳು ಪಕ್ಷ ಸಂಘಟನೆಯ ಬಗ್ಗೆ, ಶಿಗ್ಗಾಂವ್ನಲ್ಲಿ ಗೆಲುವಿನ ಬಗ್ಗೆ ನೆರೆದಿದ್ದ ಕಾರ್ಯಕರ್ತರಿಗೆ ತಮ್ಮ ಸರ್ಕಾರದ ಯೋಜನೆಗಳನ್ನು ತಿಳಿಸುವುದರ ಜೊತೆಗೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಎಂಬಂತೆ ಒಂದಷ್ಟು ನೇರ ನುಡಿಯಿಂದ ಟಾಂಗ್ ಕೊಟ್ರು. ಈ ಬಾರಿ ಅಂತೂ ಯಾರ ತಂತ್ರಗಾರಿಕೆ, ಪ್ಲಾನ್, ಐಡಿಯಾಗಳೆಲ್ಲ ನಡೆಯೋದಿಲ್ಲ. ಈ ಬಾರಿ ಇಡೀ ಸರ್ಕಾರವೇ ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡುತ್ತೆ, ಪ್ರಚಾರ ಮಾಡುತ್ತೆ. ಹಾಗಾಗಿ ನಾವು ಏನೇ ಆದರೂ ಈ ಬಾರಿ ಗೆಲುವನ್ನು ಸಾಧಿಸ್ತೀವಿ, ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿಯೇ ಗೆಲ್ಲಿಸ್ತೀವಿ ಎಂದೆಲ್ಲ ಮಾತನಾಡಿದ್ರು.
ಸುಮಾರು ನಮ್ಮ ಪಕ್ಷದ ಹಿರಿಯ ಸಚಿವರು, ಸದಸ್ಯರು, ಶಾಸಕರು, ವರ್ಕಿಂಗ್ ಪ್ರೆಸಿಡೆಂಟ್ಗಳು ತಮ್ಮದೇ ಆದಂತಹ ವಿಚಾರಗಳನ್ನ ತಮ್ಮ ಮುಂದೆ ಹೇಳುವ ಮೂಲಕ ಬರುವಂತಹ ಚುನಾವಣೆ ಯಾವ ರೀತಿ ನಾವು ಗೆಲ್ಲಬೇಕು, ಅದರಲ್ಲಿ ಬೂತ್ ಮಟ್ಟದ ಸದಸ್ಯರ ಪಾತ್ರ ಏನು, ಆ ಎಲ್ಲ ವಿಚಾರ ನಿಮ್ಗೆ ಹೇಳುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಒಂದು ಬೂತಿಗೆ ಸುಮಾರು 20 ಜನ, ಸುಮಾರು 140 ಜನ ಹೆಚ್ಚು ಕಮ್ಮಿ ಬೂತ್ಗಳು ಇರ್ಬೋದು. ನಿಮ್ಮ 20 ಜನ ಪಾತ್ರ ಬಹಳ ಮುಖ್ಯವಾಗಿದೆ. ಅಲ್ಲಿ ಯಾವ ರೀತಿ ನಮ್ಮ ಬೂತನ್ನ ಗೆಲ್ಲಿಸ್ಬೇಕು, ಬೂತನ್ನ ಗೆಲ್ಲಿಸುವಂತ ಪ್ರಯತ್ನ ಮಾಡ್ಬೇಕು. ಸೊ ಯಾವ ರೀತಿ ನೀವು ಕೆಲಸ ಮಾಡ್ಬೇಕಂತ ನಿಮ್ಗೆ ಹೆಚ್ಚು ಸಮಯಾವಕಾಶ ಬಹಳಷ್ಟಿದೆ. ಈಗಾಗಲೇ ನೀವು 2-3 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಪರವಾಗಿ. ಅದು ಮತಗಳ ಮೂಲಕ ಪರಿವರ್ತನೆ ಆಗ್ಬೇಕಾಗಿದೆ. ವಿಶೇಷವಾಗಿ ನಮ್ಮ ಸೊರಕೆ ಅವರು ಬಿಜೆಪಿಯವರ ಧರ್ಮದ ರಾಜಕಾರಣಿ, ಜಾತಿ ರಾಜಕಾರಣಿ ಯಾವ ರೀತಿ ಮಾಡ್ತಾರೆ ಅಂತ ಬಹಳ ಅವರ ಅನುಭವನ ಹಂಚಿಕೊಂಡಿದ್ದಾರೆ. ಇದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರು ಬಹಳ ಜಾಗೃತರಾಗಿರ್ಬೇಕು. GC Chandrashekhar ಅವರು ಕೂಡ ನಮ್ಮ ಸುಮಾರು 13-14 ಜನ ಆಕಾಂಕ್ಷಿಗಳಿದ್ದಾರೆ. ನೀವು ಯಾವ ರೀತಿ ಇರಬೇಕು, ನಿಮ್ಮ ಪಾತ್ರ ಏನು? ನಮ್ಮ ಶಿವಣ್ಣ ಅವ್ರು ಹೇಳಿದ್ರು, ನಾವು ಯಾರಿಗೆ ಟಿಕೆಟ್ ಕೊಟ್ಟರು ಒಬ್ರಿಗೆ ಕೊಡಬೇಕಾಗಿದೆ ಅಂತ. ಅದ್ರಲ್ಲಿ ಪ್ರಶ್ನೆ ಇಲ್ಲ, ಒಬ್ರಿಗೆ ಕೊಡ್ತೀವಿ ನಾವು. ಆದ್ರೆ ಮಿಕ್ಕಿರೆಲ್ಲ ನೀವು ಅವ್ರ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕು. ಅವ್ರ ಗೆಲ್ಲಿಸೋ ಮೂಲಕ ಈ ಸಾರಿ 30 ವರ್ಷಗಳಿಂದ ಕಳ್ಕೊಂಡಂತ ಒಂದು ಸ್ಥಾನ ಮತ್ತೆ ಕಾಂಗ್ರೆಸ್ಗೆ ಒಲಿಬೇಕಂತ ನಾವೆಲ್ಲ ನಾಯಕರು ಕೂಡ ಇವತ್ತು ನಿಮ್ಮನ್ನ ಮಾತಾಡ್ಲಿಕ್ಕೆ, ನಮ್ಮ ವಿಚಾರಗಳನ್ನ ಹೇಳಿಕ್ಕೆ ಬಂದಿದ್ದೇವೆ. ಇನ್ನೇನು 2-3 ತಿಂಗಳಲ್ಲಿ ಚುನಾವಣೆ ಬರ್ಬೋದು. ಈ ಚುನಾವಣೆಯಲ್ಲಿ ಅಭ್ಯರ್ಥಿ ಮುಖ್ಯ ಅಲ್ಲ, ಕಾಂಗ್ರೆಸ್ಸಿಂದ ಗೆಲುವು ಬಹಳ ಮುಖ್ಯ ಅನ್ನೋದು ಎಲ್ಲ ಗೊತ್ತು ಮಾಡಿಕೊಳ್ಬೇಕಾಗಿದೆ. ನಿಮ್ಗೆ ಈಗಾಗಲೇ ಎಲ್ಲ ರೀತಿಯ ತರಬೇತಿಯನ್ನು ಕೊಡ್ತಾ ಇದ್ದಾರೆ ಪಕ್ಷದ ವತಿಯಿಂದ. ಮಯೂರ್ ಜಯಕುಮಾರ್ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮ ಆಗಿದೆ, ಬೂತ್ ಮಟ್ಟದ ಕಾರ್ಯಕ್ರಮ ಆಗಿದೆ. ಜಿಲ್ಲಾ ಪಂಚಾಯತ್ ವ್ಯಾಪ್ತಿ, ತಾಲೂಕ್ ಪಂಚಾಯತ್ ವ್ಯಾಪ್ತಿಯ ಎಲ್ಲ ರೀತಿಯ ಕಾರ್ಯಕ್ರಮ ಈಗಾಗಲೇ ಮಾಡ್ತಿದ್ದಾರೆ. ನಮ್ಗೆ ಜವಾಬ್ದಾರಿ ವಹಿಸಿದಂತ ಬಹಳಷ್ಟು ಶಾಸಕರು, ಸಚಿವರು ಕೂಡ ಅವ್ರದೇ ಆದಂತ ಪ್ರಯತ್ನ ಮಾಡ್ತಿದ್ದಾರೆ.
ಯಾರೇ ಪಕ್ಷ ಬಿಟ್ಟೋದ್ರೂ ಗೆಲ್ಲೋದು ಕಾಂಗ್ರೆಸ್ ಪಕ್ಷವೇ. 30 ವರ್ಷಗಳ ನಮ್ಮ ಸೋಲನ್ನ ಮೆಟ್ಟಿ ಈ ಬಾರಿ ಗೆಲ್ಲಲೇಬೇಕು. ಹೌದು, ವೇದಿಕೆ ಮೇಲೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ ಖಡಕ್ಕಾಗಿ ಪಕ್ಷ ವಿರೋಧಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಮ್ಮ ಈ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಗೆಲ್ಲುವಷ್ಟು ಮತಗಳು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದೆ, ಆದರೂ ಯಾಕೆ ಗೆಲ್ಲೋದಕ್ಕಾಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಬೂತ್ ಮಟ್ಟದಲ್ಲಿ ಎಲ್ಲ ಕೆಲಸಗಳು ನಡೆದಿದೆ. 30 ವರ್ಷಗಳಿಂದ ನಾವು ಸೋಲನ್ನು ನೋಡುತ್ತಾ ಬಂದಿದ್ದೇವೆ. ಆದರೆ ಈ ಬಾರಿ ಆ ರೀತಿ ಆಗಬಾರ್ದು, ಗೆಲ್ಲಲೇಬೇಕು. ಅದಕ್ಕಾಗಿ ನಾವು ಕೂಡ ಹೇಗೆ ಬಾಡಿ ಸ್ಕ್ಯಾನಿಂಗ್, ರಕ್ತ ತಪಾಸಣೆ ಅಂತೆಲ್ಲ ಮಾಡಿ ಚೆಕ್ ಮಾಡ್ತಾರೋ ಹಾಗೆ ಎಲ್ಲ ಚೆಕಪ್ಗಳನ್ನು ಮಾಡಿದ್ದೇವೆ. ಪ್ರಮುಖ ಕಾರಣ ಅಂದರೆ ಬಲಿಷ್ಠ ನಾಯಕರನ್ನು ಕೊಡೋದಕ್ಕಾಗಿಲ್ಲ ಅನ್ನೋದಿದೆ. ಈ ಬಾರಿ ನಮ್ಮ ಪಕ್ಷದಿಂದ ಬಲಿಷ್ಠ ನಾಯಕರನ್ನು ಕೊಡ್ತೀವಿ ಎಂದಿದ್ದಾರೆ. ಹಾಗಾದರೆ 30 ವರ್ಷಗಳ ಸೋಲು ಬಲಿಷ್ಠ ನಾಯಕರಿಲ್ಲದ್ದರಿಂದ ಆಗಿದೆ ಅನ್ನುವ ಮಾತು ಸಚಿವ ಸತೀಶ್ ಜಾರಕಿಹೊಳಿಯದ್ದವರಾಗಿದೆ. ಅಂದಮೇಲೆ ಇಷ್ಟು ವರ್ಷಗಳ ಕಾಲ ಶಿಗ್ಗಾಂವ್ನಲ್ಲಿ ಟಿಕೆಟ್ ಪಡೆದುಕೊಂಡವರು ಚುನಾವಣೆ ಎದುರಿಸಲಾಗಲಿ ಅಥವಾ ನಿರಂತರ ಸೋಲಿನಿಂದಾಗಲಿ ಒಂದು ಬಾರಿಯೂ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲದಿರುವುದಾಗಲಿ, ಇದೆಲ್ಲವನ್ನ ನೋಡಿದ್ರೆ ಇಷ್ಟು ವರ್ಷ ಯಾರಿಗೆ ಟಿಕೆಟ್ ಕೊಟ್ಟಿದ್ರೋ ಅವರಿಗೆ.
ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ಅಭ್ಯರ್ಥಿ ಕೂಡ ಒಗ್ಗಟ್ಟಾಗಿದ್ದಾರೆ, ಪಕ್ಷ ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸಿದೆ. ಸೊ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈ ಸಲ ಗೆಲ್ಲಲಿಕ್ಕೆ ಅವಕಾಶ ಇದೆ ನಮ್ಮ ಕಾಂಗ್ರೆಸ್ಗೆ.
ಸರ್, ಟಿಕೆಟ್ ಯಾವಾಗ ಘೋಷಣೆ ಮಾಡ್ತೀವಿ ಸರ್?
ಅದು ಇನ್ನೂ ಇಲ್ಲ, ಇನ್ನೂ ಚುನಾವಣೆ ಘೋಷಣೆ ಆದ್ಮ್ಯಾಗ ಮಾಡ್ತೀವಿ.
ಚುನಾವಣೆ ಘೋಷಣೆ ಆದ್ಮೇಲೆ ಟಿಕೆಟ್ ಸರ್.
ಆದ್ಮ್ಯಾಗ ಮಾಡ್ತೀವಿ. ಅಲ್ಲಿವರೆಗೆ ಸಂಘಟನೆ ನಿರಂತರವಾಗಿ ಜಾರಿ ಇದೆ.
ಸರ್, ಯಾರಾದ್ರೂ ಪಕ್ಷಕ್ಕೆ ಒಳಗೊಡ್ತಾ ಕೊಡ್ತಾರ? ನೀವು ತಮ್ಮ ಭಾಷಣ ಉದ್ದಕ್ಕೂ ಅದೇ ಮಾತಿತ್ತು ಸರ್, ಬಿಟ್ಟು ಹೋಗ್ರು ಹೋಗ್ಬಿಡ್ರಿ, ಬಿಟ್ಟು ಹೋಗ್ರು ಹೋಗ್ಬಿಡ್ರಿ ಅಂತ.
ಹೌದು, ಕೊನೆಗೆ ಹೋಗೋದು ಬೇಡಲ್ಲ. ಕೊನೆಗೆ ಹೋಗೋದು ಬದಲಾಗಿ ಹಿಂದೆ ಆದಂಥ ಘಟನೆಗಳು ಮತ್ತೆ ಆಗಬಾರ್ದು. ಹಿಂದೆ ನಾವು ಸೋಲಿಕೆ ಆಗಿದೆ, ಒಳ ಒಪ್ಪಂದದಿಂದ ಸೋತಿದ್ದೀವಿ, ಮತ್ತೆ ಈಗ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಏನ್ ಮಾಡ್ತೀವಿ ಸರ್ ಒಳ ಒಪ್ಪಂದ ಹೋಗೋರ್ಗೆ ಏನ್ ಮಾಡೋದು?
ಹೇಳಿದಿಲ್ಲ ಅವ್ರು ಯಾರು ಈಗ ಹೇಳಲಿಕ್ಕೆ ಆಗಲ್ಲ. ಟಿಕೆಟ್ ಘೋಷಣೆ ಆದ್ಮ್ಯಾಗ ಅದೆಲ್ಲ ಪ್ರಾರಂಭ ಆಗೋದು, ಇರ್ತಾರೋ ಹೋಗ್ತಾರ ಅಂತ. ಸೊ ಅಲ್ಲಿ ಅವ್ರಿಗೆ ಕಾದ್ ನೋಡೋಣ ಅಷ್ಟೇ.
ಪಕ್ಷ ಬಿಟ್ಟು ಹೋಗೋರಿಗೆ ಇದು ಕೊನೆಯ ಅವಕಾಶ. ಒಳ ಒಪ್ಪಂದದಿಂದಾನೆ ನಾವು ಇಷ್ಟು ವರ್ಷ ಸೋಲನ್ನ ಕಂಡಿದ್ದು. ಅಷ್ಟೇ ಅಲ್ಲ, ಇಲ್ಲಿ ಒಳ ಒಪ್ಪಂದದಿಂದ ನಾವು ನಿರಂತರವಾಗಿ ಸೋಲನ್ನ ಕಾಣ್ತಿದ್ದೀವಿ. ಆದರೆ ಈ ಬಾರಿ ಆ ರೀತಿ ಆಗುವುದಕ್ಕೆ ಆಸ್ಪದ ಕೊಡೋದಿಲ್ಲ. ಈಗಲೂ ಅವಕಾಶ ಇದೆ. ಯಾರಾದರೂ ನಮ್ಮ ಪಕ್ಷ ಬಿಟ್ಟು ಹೋಗಬೇಕು ಅನ್ಸಿದ್ರೆ ಹೋಗಿಬಿಡಿ. ಇಲ್ಲಿದ್ದುಕೊಂಡು ಬೇರೆ ಪಕ್ಷಗಳ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಪಕ್ಷದ ಅಭ್ಯರ್ಥಿಯ ಸೋಲಿಗೆ ಕಾರಣವಾಗೋದು ಬೇಡ. ಒಂದು ವೇಳೆ ನಮ್ಮ ಪಕ್ಷ ಬಿಟ್ಟು ಹೋದರೆ ಇದು ಅವರಿಗೆ ಕೊನೆಯ ಚಾನ್ಸ್, ಮತ್ತೆ ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಸೇರ್ಪಡೆ ಇಲ್ಲ ಎಂದು ನೇರವಾಗಿ ಚಾಟಿ ಬೀಸಿದ್ದಾರೆ ಜಾರಕಿಹೊಳಿ. ಎಷ್ಟೊಂದು ಜನ ಆಕಾಂಕ್ಷಿಗಳಿದ್ದೀರಿ, ಆದರೆ ಪಕ್ಷ ಟಿಕೆಟ್ ಕೊಡೋದಕ್ಕಾಗೋದು ಒಬ್ಬರಿಗೆ ಮಾತ್ರ. ಆದರೆ ಯಾರಿಗೆ ಟಿಕೆಟ್ ಕೊಟ್ಟರು ಉಳಿದಂಥವರೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು, ಕಾರ್ಯಕರ್ತರು ಬಹಳ ಜಾಗೃತರಾಗಬೇಕು. ಅಂದಾಗ ಮಾತ್ರ ನಾವು ಗೆಲ್ಲೋದಕ್ಕಾಗೋದು. ಹಾಗೆ ಮಾಡಿದ್ರೆ ಮಾತ್ರ 30 ವರ್ಷಗಳಿಂದ ಕಳೆದುಕೊಂಡ ನಮ್ಮ ಸ್ಥಾನವನ್ನು ನಾವು ಪಡೆಯಬಹುದು. ಈಗಾಗಲೇ ತಾಲೂಕ್ ಪಂಚಾಯತಿ ವ್ಯಾಪ್ತಿ ಮತ್ತು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಕ್ಷದ ವತಿಯಿಂದ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದಾರೆ. ಹಿಂದೆ ಆಗಿದ್ದಂತಹ ತಪ್ಪುಗಳನ್ನು ಬಿಟ್ಟು ನಮ್ಮ ಸಮಾಜ ಕಾಂಗ್ರೆಸ್ ಪಕ್ಷ, ನಮ್ಮ ಜಾತಿ ಕಾಂಗ್ರೆಸ್ ಎನ್ನುವಂತ ಮೈಗೂಡಿಸ್ಕೊಂಡು ನಾವು ಪಕ್ಷ ಸಂಘಟನೆ ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಕಾರಣರಾಗಿ ಕೆಲಸವನ್ನ ಮಾಡಬೇಕು.
ಇಲ್ಲಿವರೆಗೆ ಯಾಕೆ ಸೋತೀವಿ ಅನ್ನೋದು ಕೂಡ ಬಹಳ ಆಶ್ಚರ್ಯ ಆಗ್ತದೆ. ಕಾಂಗ್ರೆಸ್ಸಿನ ಪರವಾಗಿ ಅಷ್ಟು ಮತದಾರ ಇಲ್ಲಿ ಇದ್ದಾರೆ, ಗೆಲ್ಲಿಸೋ ಶಕ್ತಿ ಇದೆ ಅವರಿಗೆ. ಆದ್ರೂ ಕೂಡ ಇಲ್ಲಿ ಗೆಲ್ಲಿಕ್ಕೆ ಆಗಿಲ್ಲ, ಬೇರೆ ಬೇರೆ ಕಾರಣಗಳು ಇರ್ಬೋದು. ಹಿಂದೆ ಆಗಿರುವಂತಹ ತಪ್ಪುಗಳನ್ನು ನಾವು ಬಿಟ್ಟು ನಾವು ಇವತ್ತು ಕಾಂಗ್ರೆಸ್, ನಮ್ಮ ವಿನಯ್ ಅವರು ಹೇಳ್ದಂಗೆ ನಮ್ದು ಕಾಂಗ್ರೆಸ್ನ ಸಮಾಜ ಏನು ಹೇಳಿದ್ರು ಅವರು, ನಮ್ಮ ಸಮಾಜ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಒಂದೇ ಜಾತಿ ಕಾಂಗ್ರೆಸ್ ಜಾತಿ, ಕಾಂಗ್ರೆಸ್ ಧರ್ಮ ಅಂತ ಹೇಳುವಂತ ಪ್ರಯತ್ನ ಅವರ ಮಾಡಿದ್ದಾರೆ. ಆ ಒಂದು ಸಿದ್ಧಾಂತ ಅಡಿಯಲ್ಲಿ ನಾವು ಈ ಬರುವಂತ ಚುನಾವಣೆಯಲ್ಲಿ ಕೆಲಸ ಎಲ್ಲ ಮಾಡೋಣ. ವೇದಿಕೆ ಮೇಲಂತ ಎಲ್ಲ ನಾಯಕರು ಚುನಾವಣೆ ಪ್ರಾರಂಭ ಆಗಿದ್ದ ಕೊನೆಯವರೆಗೆ ನಾವೆಲ್ಲ ಇಲ್ಲೇ ಇರ್ತೀವಿ. ಅದಕ್ಕಿಂತ ಮುಂಚೆ ಕೂಡ ಕೆಲಸ ಮಾಡ್ತೀವಿ. ತಾವು ದಯವಿಟ್ಟು ಈ ಸಾರಿ ಯಾರು ಪಕ್ಷ ಅಭ್ಯರ್ಥಿ ಘೋಷಣೆ ಮಾಡ್ತೈತಿ ಅವ್ರ ಪರವಾಗಿ ತಾವು ಕೆಲಸ ಮಾಡ್ತಾರೆ ಅಂತ ಭಾವಿಸಿ, ಈಗಾಗಲೇ ನಮ್ಮ JC ಅವರು ಅಭ್ಯರ್ಥಿಗಳನ್ನ ನಿಮ್ಮ ಮುಂದೆ ಒಂದು ಘೋಷಣೆ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಾವು ಇದನ್ನು ಗೋವಾದಲ್ಲಿ ಮಾಡಿದೀವಿ, ಮಾಡಿದ್ಮ್ಯಾಗೆಲ್ಲ ಬಿಟ್ಟು ಹೋದವರು, ಆಸ್ಪತ್ರೆಲ್ಲ ಬಿಟ್ಟು ಹೋದವರು. ನಾವು ಚುನಾವಣೆ ಆದ್ಮ್ಯಾಗೆ MLAಗಳು ಬಹಳ ಜನ ಬಿಟ್ಟವ್ರು. ನಾವು ಚರ್ಚಿಗೆ, ಮಸೀದಿಗೆ, ದೇವಸ್ಥಾನಕ್ಕೆ ಎಲ್ಲ ಕಡೆ ಕರ್ಕೊಂಡು ಹೋಗಿ ಅವ್ರನ್ನ ಮಾಡಿದ ಹತ್ರ 8 ಜನ MLAಗಳು ಗೋವಾದಲ್ಲಿ ನಮ್ಮನ್ನ ಬಿಟ್ಟು ಹೋಗಿದ್ರು. ಹಂಗಾದ್ರೂ ಆಗ್ಬೋದು ಹೇಳ ಆಶ್ಚರ್ಯ ಇದೆ. ಚುನಾವಣೆ ಇಲ್ಲ, ಇದೇನ್ ನಾವು ಸುಪ್ರೀಂ ಕೋರ್ಟ್ ಮುಂದೆ ಏನು ಅಪ್ಡೇಟ್ ಕೊಡ್ತಾ ಇಲ್ಲ, ಏನಿಲ್ಲ. ನಾಳೆ ಆ ಕಡೆ ಜೈ ಅಂದ್ರು ಅನ್ಬೋದು, ಏನು ಬಹಳಷ್ಟು ಕಡೆ ಆಗಿದೆ. ಯಾರೇ ಹೋದ್ರು ನೀವು ಗಟ್ಟಿಯಾಗಿರ್ಬೇಕು, ಯಾರೇ ಬಿಟ್ಟು ಪಕ್ಷ ಹೋದ್ರು ನೀವು ಗಟ್ಟಿಯಾಗಿದ್ರೆ ಇದೊಂದು ಮಾಡೆಲ್ ಚುನಾವಣೆ, ಕಾರ್ಯಕರ್ತರ ಗೆಲ್ಲಿಸುವಂತ ಚುನಾವಣೆ ನಿಮ್ಗೊಂದು ಅವಕಾಶ ಬಂದಿದೆ. ಕಾರ್ಯಕರ್ತರ ಚುನಾವಣೆ ಗೆಲ್ಲಿಸುವಂತ ಅವಕಾಶ ನಿಮ್ಮ ಮೇಲಿದೆ. ಅದಕ್ಕೆ ಯಾರೇ ಬಂದ್ರು ಹೋದ್ರು ಕೂಡ ಅದು ನಿಮ್ಮ ಮೇಲೆ ಚುನಾವಣೆ ಆಗ್ಬೇಕಂತ ನನ್ನ ನಿಮ್ಮ ಮೇಲೆ ದೃಢವಾದ ನಂಬಿಕೆ, ವಿಶ್ವಾಸ ಇದೆ. ತಾವು ಖಂಡಿತವಾಗಿ, ಯಾಕಂದ್ರೆ ನಾನು ಬಹಳಷ್ಟು ನಿಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೀನಿ, ಬಹಳಷ್ಟು ಉತ್ಸಾಹ ಇದೆ ಕಾಂಗ್ರೆಸ್ನ ಗೆಲ್ಲಿಸ್ಬೇಕಂತ. ಆ ಉತ್ಸಾಹ ಕೊನೆಯವರೆಗೆ ನನ್ನ ಮಾತನ್ನು ಹೇಳುತ್ತಾ, ಈ ಸಭೆಯಲ್ಲಿ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ, ಅವನ್ನೆಲ್ಲ ತಾವು ಮನಗೊಡಬೇಕು. ಅದನ್ನ ಚುನಾವಣೆಯಲ್ಲಿ ನಮ್ ಗ್ಯಾರಂಟಿ ಇರ್ಬೋದು, ಸಿದ್ದರಾಮಯ್ಯ ಮಾಡುವಂತ ಹಲವಾರು ಜನಪರ ಕಾರ್ಯಕ್ರಮವನ್ನ ತಾವು ಜನಕ್ಕೆ ಮುಟ್ಟಿಸಿ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಬೇಕಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾವು ಇಲ್ಲೇ ಯಾರಿಗೂ ಟಿಕೆಟ್ ಕೊಡೋದಕ್ಕೆ ಬಂದಿಲ್ಲ, ನಾವು ಬಂದಿರೋದು ಚುನಾವಣೆ ಮಾಡೋದಕ್ಕೆ. ಇಷ್ಟೆಲ್ಲ ಹೇಳಿದ ಬಳಿಕ ನಾವು ಇಲ್ಲಿ ಯಾರಿಗೂ ಟಿಕೆಟ್ ಕೊಡೋದಕ್ಕೆ ಬಂದಿಲ್ಲ. ಇಲ್ಲಿಯ ಕೆಲಸಗಳು ಹೇಗೆ ನಡೆದಿದೆ, ಪಕ್ಷ ಸಂಘಟನೆ ಹೇಗಿದೆ, ಯಾರು ಸೂಕ್ತರಿದ್ದಾರೆ ಎಂಬುದನ್ನು ಪಕ್ಷ ತೀರ್ಮಾನ ಮಾಡಿ ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡು ಅಂಥವರನ್ನು ಗುರುತಿಸಿ ಗೆಲ್ಲುವಂಥವರಿಗೆ ಟಿಕೆಟ್ ಕೊಡುತ್ತೆ. ನಾವು ಬಂದಿರೋದು ಚುನಾವಣೆ ಮಾಡೋದಕ್ಕೆ, ಟಿಕೆಟ್ ಕೊಡೋದಕ್ಕಲ್ಲ ಎಂದು ಹೇಳಿದ ಸತೀಶ್ ಜಾರಕಿಹೊಳಿ ಈಗಾಗಲೇ ಶಿಗ್ಗಾಂವ್ ಉಪಚುನಾವಣೆ ಕಾವು ಶುರುವಾದಾಗಿನಿಂದ 3-4 ಬಾರಿ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ವೇದಿಕೆ ಮೇಲಿದ್ದ ಎಲ್ಲ ಆಕಾಂಕ್ಷಿಗಳ ಪೈಕಿ ಟಿಕೆಟ್ ವಿಷಯವಾಗಲೇ ಅಥವಾ ಅಭ್ಯರ್ಥಿ ಆಯ್ಕೆಯ ವಿಷಯವೇ ಆಗಲಿ, ಅದಕ್ಕಿಂತ ಮುಂಚಿತವಾಗಿ ಈ ರೀತಿಯ ಟಾಂಗ್ ಕೊಟ್ಟು ಎಚ್ಚರಿಕೆ ನೀಡಿರೋದು ಯಾರಿಗೆ? ಒಳ ಒಪ್ಪಂದ ಆಗಿದ್ದು ಯಾರಿಂದ?
ಬಿಜೆಪಿ ಜೊತೆಗೆ ಕೈ ಜೋಡಿಸಿದ್ದವರಾರು? ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿದವರಾರು? ಹೋಗೋದಿದ್ರೆ ಹೋಗಿ ಬಿಡಿ ಎಂದಿದ್ದು ಯಾರಿಗೆ? ಈ ಎಲ್ಲ ಪ್ರಶ್ನೆಗಳು ತಲೆಯಲ್ಲಿ ಬರುತ್ತೆ. ಇದಕ್ಕೆ ಉತ್ತರವನ್ನು ನಿಮ್ಮ ಊಹೆಗೆ ಬಿಡುತ್ತೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಈ ರೀತಿಯ ಎಲ್ಲ ಸುದ್ದಿಗಳನ್ನು ಪಡೆಯಿರಿ. ಮುಂದಿನ ಎಪಿಸೋಡ್ನಲ್ಲೇ ಮತ್ತೊಂದು ಸುದ್ದಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ. ಬಳ್ಳಾರಿ ಮಠ್, SHREE KARNATAKA, Haveri.